ಬಹುಶಃ ಇಡೀ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇತಿಹಾಸವನ್ನ ಕೆದಕಿದಾಗ ಡಾಕ್ಟರ್ vishnuvardhan ಅವರಿಗಾಗಿರುವಂತಹ ಅವಮಾನ ಅಪಮಾನ ಇಲ್ಲಿ ತನಕ ಯಾವ ನಟನಿಗೂ ಆಗ್ಲಿಲ್ವೇನಪ್ಪ. ಇದ್ದಾಗ್ಲೂ ನೆಮ್ಮದಿಯಿಂದ ಇರೋಕ್ ಬಿಡ್ಲಿಲ್ಲ, ಸಾವನ್ನಪ್ಪದ ಮೇಲೂ ಕೂಡ ನೆಮ್ಮದಿಯಿಂದ ಇರೋಕ್ ಬಿಡ್ಲಿಲ್ಲ. ಈಗ ಅಟ್ಲೀಸ್ಟ್ ಅವ್ರ ಸಮಾಧಿ ಸುತ್ತಮುತ್ತ ಕುತ್ಕೊಂಡು ಅವರನ್ನ ನೆನಪಿಸ್ಕೊಳ್ಳೋಣ ಅಂದ ಅಂದ್ರೆ ಅವರ ಅಭಿಮಾನಿಗಳಿಗೂ ಕಣ್ಣೀರು ಹಾಕುವಂತೆ ಮಾಡ್ಬಿಟ್ರಾ? ಈಗ ಆಲ್ರೆಡಿ ನಿಮ್ಮೆಲ್ರಿಗೂ ಗೊತ್ತಾಗಿರುತ್ತೆ, ಡಾಕ್ಟರ್ vishnuvardhan ಅವರ ಅಸ್ಥಿನ ತಂದಿಟ್ಟು ಸಮಾಧಿ ಅಂತೇನೋ ಕನ್ಸಿಡರ್ ಮಾಡಿ ಬೆಂಗಳೂರಿನಲ್ಲಿ ಒಂದು ಸ್ಟುಡಿಯೋನ ಮಾಡ್ಕೊಂಡು, ಅಂದ್ರೆ ಅಭಿಮಾನ್ ಸ್ಟುಡಿಯೋದಲ್ಲಿ ಇದ್ದಂತಹ ಸಮಾಧಿಯನ್ನ ನೆಲಸಮ ಮಾಡಿದ್ರು. ಇದಾಗ್ತಾ ಇದ್ದಂತೆ ಫ್ಯಾನ್ಸ್ಗಳೆಲ್ಲ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆಕ್ರೋಶ ಅಲ್ಲ ಇದು, ಕಣ್ಣೀರು, ಅಸಮಾಧಾನ, ನೋವು ಅವೆಲ್ಲವೂ ಕೂಡ ಇದೀಗ ಕೋಪದ ರೀತಿಯಲ್ಲಿ ವ್ಯಕ್ತವಾಗ್ತಾ ಇದೆ. ಕಾರಣ ಏನು? ನಾನು ಆರಂಭದಲ್ಲೇ ಹೇಳಿದೆ, ಯಾವ ನಟನಿಗೂ ಇಂತಹ ಹಿಂಸೆಯನ್ನ ಕೊಡ್ಲೇ ಇಲ್ವೇನಪ್ಪ. ಯಾಕೆ ಹೋಗಿ ಬಂದು ಹೋಗಿ ಬಂದು ಡಾಕ್ಟರ್ vishnuvardhan ಅವರೇ ಟಾರ್ಗೆಟ್ ಆಗ್ತಾ ಇದ್ದಾರೆ? ಸರ್ಕಾರ ಇದ್ರಲ್ಲಿ ಏನ್ ಮಾಡ್ಬೋದಿತ್ತು, ಏನ್ ಎಡವಟ್ ಮಾಡ್ಕೊಳ್ತು? ಅಂಡ್ ಫ್ಯಾಮಿಲಿಯು ಕೂಡ ಇದ್ರ ಬಗ್ಗೆ ವಾಯ್ಸ್ ರೇಸ್ ಮಾಡ್ತಾ ಇಲ್ಲ. ಯಾಕೆ? ಅವರ ಹಿತಾಸಕ್ತಿ ಏನು? ಅಭಿಮಾನಿಗಳು ಮುಂದಕ್ಕೆ ಏನ್ ಮಾಡ್ತಾರೆ, ಅವರ ಮುಂದಿನ ನಡೆ ಏನು? ಇದ್ರ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಹೋಗೋಣ. ಇದೇ ಹೊತ್ತಿನ ವಿಶೇಷ ವಿಷ್ಣು ಸಮಾಧಿ ಸುತ್ತ. ನಾನು ವಿದ್ಯಾ ಮಲ್ನಾಡ್.
ಯಾರೋ ಯಾರೋ ಈ ನಾಲ್ವರು ನನ್ನ ಹೊತ್ತು ನಡೆವ ಈ ಗುಣವಂತರು.
ಈ ಹಾಡು ಎಷ್ಟೊಂದು ಅರ್ಥಗರ್ಭಿತವಾಗಿದೆ ಈ ಒಂದು ಸಿಚುವೇಶನ್ಗೆ ಅಂದ್ರೆ, ಅವರ ಅಭಿಮಾನಿಗಳು ಅಪಾರ ಸಂಖ್ಯೆಯಲ್ಲಿದ್ರೂ ಕೂಡ ಹೋಗಿ ಬಂದು ಯಾವ ನಟನ ಅಭಿಮಾನಿಗಳಿಗೂ ಇಲ್ದಲ್ಲೇ ಇರುವಂತಹ ನೋವು ಸಂಕಟ ವಿಷ್ಣು ಅವರ ಅಭಿಮಾನಿಗಳಿಗೆ ಯಾಕೆ? ಅವರು ನಮ್ಮನ್ನ ಬಿಟ್ಟು ಹದಿನಾರು ವರ್ಷ ಆಯ್ತು, ಆದ್ರೂ ಕೂಡ ಅವರ ಆತ್ಮಕ್ಕೆ ನೆಮ್ಮದಿ ಸಿಗ್ತಾ ಇಲ್ಲ. ಕರ್ನಾಟಕ ಕಂಡಂತಹ ಅದ್ಭುತ ನಟನಿಗೆ ಇಂಥ ಗೌರವನ ಮತ್ತೆ ಮುನ್ನೆಲೆಗೆ ಬಂದಿದೆ ನಟ vishnuvardhan ಅವರ ಸಮಾಧಿ ವಿವಾದ. ರಾತ್ರೋರಾತ್ರಿ ಸಮಾಧಿ ನೆಲಸಮಕ್ಕೆ ಅಭಿಮಾನಿಗಳು ಕೆಂಡ ಕಾರ್ತಾ ಇದ್ದಾರೆ. ಅಭಿಮಾನ್ ಸ್ಟುಡಿಯೋದಲ್ಲಿದ್ದ ವಿಷ್ಣು ಸ್ಮಾರಕವನ್ನ ಧ್ವಂಸ ಮಾಡಲಾಗಿದೆ. ಇದೀಗ ಸಮಾಧಿ ವಿಷಯದಲ್ಲಿ ಫ್ಯಾನ್ಸ್ ಜಾಗದ ಮಾಲೀಕರ ನಡುವೆ ಕಿತ್ತಾಟ ಮತ್ತೊಂದು ಹಂತಕ್ಕೆ ಬಂದಿದೆ. ಸಮಾಧಿ ಸ್ಥಳದಲ್ಲೇ ಸ್ಮಾರಕ ಬೇಕು ಅಂತ ಫ್ಯಾನ್ಸ್ ಪಟ್ಟು ಹಿಡಿದಿದ್ದಾರೆ. ದಾದಾ ಅವರ ಎರಡ ಅಂದ್ರೆ ದಾದಾ ಅವರು ಎರಡನೇ ಸಲ ಸತ್ತೋದ್ರು ಅಂತ ಫ್ಯಾನ್ಸ್ ಕಣ್ಣೀರು ಹಾಕ್ತಾ ಇದ್ದಾರೆ. ವಿಷ್ಣು ಸಮಾಧಿ ತೆರವಾದ ಸ್ಥಳದಲ್ಲಿ ಪೊಲೀಸರು ಇದೀಗ ಕಟ್ಟೆಚ್ಚರ ವಹಿಸಿ ಯಾರ ಯಾವ ಅಭಿಮಾನಿಗಳನ್ನು ಅಲ್ಲಿ ಹತ್ರಕ್ಕೆ ಬಿಡ್ತಾ ಇಲ್ಲ. ಯಜಮಾನನ ಅಭಿಮಾನಿಗಳಿಂದ ಉಗ್ರ ಹೋರಾಟದ ಎಚ್ಚರಿಕೆ ಇದೆ. ರಾಕ್ ಲೈನ್ ಮತ್ತು ಸುದೀಪ್ ಅವರ ಜೊತೆಗೆ ವಿಷ್ಣು ಸೇನಾ ಸಮಿತಿ ಚರ್ಚೆ ಕೂಡ ಮಾಡಿದೆಯಂತೆ. ಸಮಾಧಿಯ ಅಸ್ಥಿಯನ್ನ ಕೊಡಿ ಅಂತ ಡಿ ಸಿಗೆ ಮನವಿ ಮಾಡುವಂತಹ ಸಾಧ್ಯತೆ ಇದೆ. ಎಂಥ ಪರಿಸ್ಥಿತಿಗೆ ಬಂದ್ಬಿಟ್ವಿ. ನಮ್ಮ ನಾಡು ನುಡಿಗೆ ಅವ್ರು ಕೊಟ್ಟಂತಹ ಬೆಲೆ ಕೊಡುಗೆ ಏನು? ಹಾಗಾದ್ರೆ ನಾವು ಅವ್ರಿಗೆ ಕೊಡ್ತಾ ಇರೋ ಬೆಲೆ ಏನು, ಗೌರವವೇನು, ಇದೇನಾ? ಸಾವನ್ನಪ್ಪಿದ ಮೇಲೂ ಕೂಡ ಅವರ ಆತ್ಮ ನೆಮ್ಮದಿಯಿಂದ ಇರಕ್ ಬಿಡ್ತಾ ಇಲ್ವಾ ನಾವು? ಇದ್ರ ಬಗ್ಗೆ ಚರ್ಚೆ ಮಾಡೋಣ. ನಮ್ಮ ಜೊತೆಗೆ ಗೆಸ್ಟ್ಗಳಿದ್ದಾರೆ, vishnuvardhan ಅವರ ಅಪ್ಪಟ ಅಭಿಮಾನಿಗಳಿದ್ದಾರೆ, ಅವ್ರನ್ನ welcome ಮಾಡ್ತಾ ಹೋಗ್ತೀನಿ. ಮೊದಲನೇದಾಗಿ ಡಾಕ್ಟರ್ vishnuvardhan ಅವರ ಅಭಿಮಾನಿ ರಾಧಾ ಗಂಗಾಧರ್ ನಮ್ಮ ಜೊತೆ ಇದ್ದಾರೆ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ಇನ್ನು ವಿಷ್ಣು ಸೇನಾ ಸಮಿತಿಯಿಂದ ಗಂಗಾಧರ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಸರ್, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಉಳಿದಂತೆ ಇನ್ನೊಂದಷ್ಟು ಜನ ಬಂದು ಜಾಯ್ನ್ ಆಗ್ಲಿಕ್ಕಿದ್ದಾರೆ, ಬರ್ತಾ ಇದ್ದಂತೆ welcome ಮಾಡ್ಕೊಳ್ತೀನಿ. ಮೊದಲನೇದಾಗಿ ನಿಮ್ಮ ನಿಮ್ಮ ಅಭಿಪ್ರಾಯವನ್ನು ತಗೊಳ್ತೀನಿ. ಈ ಸ್ಥಿತಿ ಎನ್ ನಿಮ್ಗಳಿಗೆ ಒಂದ್ ರೀತಿ ಭಾರಿ ಕಣ್ಣೀರನ್ನ ತರಿಸ್ತಾ ಇದೆ, ನೋವನ್ನ ತರಿಸ್ತಾ ಇದೆ. ಮೊದಲ ಕಾಮೆಂಟ್ ನಿಮ್ಗೆ, ನಿಮ್ಮ ನಿಮ್ಮಿಂದ. I know madam, ಈಗ ನಿನ್ನೆನೂ ಅಂದ್ರೆ ಇದೊಂದ್ ರೀತಿ ಅವ್ರಿದ್ದಾಗ್ಲೂ ನಾವು ಚೆನ್ನಾಗಿ ನೋಡ್ಕೊಳ್ಳಿಲ್ಲ, ಹೋದ್ಮೇಲೂ ನಮ್ಗೆ ನಾವು ಅವ್ರನ್ನ ಈ ಪರಿಸ್ಥಿತಿಯಲ್ಲಿ ನೋಡ್ತಾ ಇದೀವಲ್ಲ ಅಂತ ನೋವಾಗುತ್ತೆ. ನಿಮ್ ಕಣ್ಣೀರು ನನ್ಗೆ ಅರ್ಥ ಆಗುತ್ತೆ. ಏನ್ ಹೇಳಕ್ ಇಷ್ಟಪಡ್ತೀರಾ?
ಮೇಡಮ್. ಇಷ್ಟು ದಿನ ಎಲ್ಲೋ ಒಂದು ಕಡೆ ಅವರಿದ್ದಾರೆ, ಅವ್ರದ್ದು ಒಂದು ಏನಂತಂದರೆ ಅಟ್ಲೀಸ್ಟ್ ಅವ್ರದ್ದು ಅಲ್ಲಿ ಜೀವ ಆದರೂ ಇದೆ ಅನ್ನೋ ಒಂದು ನಂಬಿಕೆಯಿಂದ ನಾವು ಇಷ್ಟು ದಿನ ಹೋರಾಟಗಳು ಮಾಡ್ಕೊಂಡು ಬಂದ್ವಿ. ಯಾಕಂದರೆ ಹೆಚ್ಚಿನ ಹೋರಾಟ ಮಾಡಿದಾಗ ಅವರು ಗುಡಿಗೆ ಎಲ್ಲಾದರೂ ಹೆಚ್ಚು ಪೆಟ್ಟು ಬೀಳ್ಬೋದು, ಅದಕ್ಕೆ ಏನಾದರೂ ಮುಖ ಆಗ್ಬೋದು ಅನ್ನೋ ಒಂದು ಉದ್ದೇಶದಿಂದ ನಾವು ಜಾಸ್ತಿ ಹೋರಾಟಕ್ಕೆ ಇದು ಮಾಡ್ದಿರೇನೆ. ಯಾಕಂದರೆ ವಿಷ್ಣು ಅಪ್ಪಾಜಿ ನಿಮಗೆ ತಿಳಿದ ಮಟ್ಟಿಗೆ ಶಾಂತಿ ಪ್ರಿಯರವರು, ಅವರು ಯಾವತ್ತೂ ಹೋರಾಟಕ್ಕೆ ಮುನ್ನೆಲೆಗೆ ಬಂದವರೇ ಅಲ್ಲ.
ಹ್ಮ್ ಹ್ಮ್
ನಿಮಗೆ ತಿಳಿದ ಮಟ್ಟಿಗೆ ಅವರ ಹಾದಿಯಲ್ಲೇ ನಾವು ಅಭಿಮಾನಿಗಳು ಕೂಡ ಬಂದಿದ್ದು ನಾವು.
ಹ್ಮ್ ಹ್ಮ್
ಆ ಹಿನ್ನೆಲೆಯಲ್ಲೇ ನಾವು ಕೂಡ ಅವ್ರಿಗೇನು ತೊಂದರೆ, ಅಲ್ಲಿ ಮಲಗಿರೋರ್ಗೇನು ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಾವು ಪ್ರತಿಯೊಂದು ಸಹಿಸ್ಕೊಂಡು ಬಂದ್ವಿ.
ಹ್ಮ್
ಆದರೆ ಇವಾಗ ರಾತ್ರಿ ರಾತ್ರಿ ಪ್ಲ್ಯಾನ್ ಮಾಡಿಕೊಂಡು ನೀವು ರಾತ್ರಿ ರಾತ್ರಿ ಈ ಥರ ಹೊಡೆದಾಕ್ತೀರಾ ಅಂತಂದರೆ ನಿಮ್ದು ಎಷ್ಟು ನೀಚ ಮನಸ್ಥಿತಿ ಇರ್ಬೋದು, ನೀವು ಎಷ್ಟು ಕೆಳಮಟ್ಟಕ್ಕೆ ಇಳಿದಿದ್ದೀರಾ ಅಂತ ನೆನೆಸ್ಕೊಂಡ್ರೇ ನಮಗೆ ನಮಗೆ ನಾಚಿಕೆ ಆಗ್ತಾ ಇದೆ ಮೇಡಮ್.
ಹ್ಮ್ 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 ನೀವು ಹೇಳ್ದಂತೆ ವಿಷ್ಣು ಸರ್ ಅವರು ಬಹಳ ಶಾಂತಿ ಪ್ರಿಯರು. ಆ್ಯಂಡ್ ಅಭಿಮಾನಿಗಳಾಗಿ ನೀವು ಯಾವತ್ತೂ ಈ ಜಗಳ ನೂಕಡ್ದು ತಳ್ಳೋದು, ಜಗಳಗಳಿಗೆ ಅಂದರೆ ಪ್ರತಿಭಟನೆಗಳಿಗೆ ಹೋಗೋದು ಯಾವತ್ತೂ ಮಾಡಲಿಲ್ಲ. ಸೈಲೆಂಟಿಂದಲೇ ಬಂದರೆ ಬಹುಶಃ ಅದೇ ಎಲ್ಲೋ ವೀಕ್ನೆಸ್ ಆಗ್ಬಿಡ್ತಾ ಬೇರೆಯವ್ರಿಗೆ ಅಂತ ಈ ಹಂತಕ್ಕೆ ತರಕಲ್ವಾ? ನಿಮ್ಮ ಹತ್ರ ಬರ್ತೀನಿ ಬರ್ತೀನಿ ಗಂಗಾಧರ್ ಅವರೇ, ನಿಮ್ಮ ಮೊದಲ ಅಭಿಪ್ರಾಯ?
ಖಂಡಿತ
ಈಗ ರಾತ್ರಾನ್ ರಾತ್ರಿ ಹೊಡೆಯೋ ಅಗತ್ಯನೇ ಇರಲಿಲ್ಲ ಮೇಡಮ್.
ಹ್ಮ್
ಏಕೆಂದರೆ ಕೇಸ್ ನಡೀತಾ ಇದ್ದಿದ್ದು ಎಲ್ರಿಗೂ ಊರಿಗೆ ಗೊತ್ತಿದೆ.
ಹ್ಮ್
ಹಾಗಾಗಿ ಈಗ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟು ನೀವು ಹೊಡಿಬೇಕಾಗಿತ್ತು.
ಹ್ಮ್ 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 ಹ್ಮ್
ಹೇಗೆ ನೀವು ನೆಲ ಸಮ ಮಾಡ್ತೀರಾ? ಒಂದು ಪೇಪರ್ ಸ್ಟೇಟ್ಮೆಂಟ್ ಕೊಡದೆ ನೀವು ಹೆಂಗೆ ಮಾಡ್ತೀರಾ? ನೀವು ಆರ್ಡ್ರು ಏನಾನ ಆಗಿರ್ಬೋದು, ನೀವು ಈ ಥರ ತಗೊಳ್ಳಿ ಅಂತ ಹೇಳಿದರೆ ನಾವೇ ಅದನ್ನು ಏನಾನ ಮಾಡಿ ಮತ್ತೆ ಇದು ಮಾಡ್ಬೋದಾಗಿತ್ತು.
ಹ್ಮ್ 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 ಹ್ಮ್
ಈಗ ಮ ಒಳಗಡೆ ಇಟ್ಟಿರೋದನ್ನು ನೀವು ಹೆಂಗೆ ಎತ್ತೀರಿ? ನೀವು ಯಾರಿಗೂ ಹೇಳ್ದೆ ಕೇಳದೆ ಹೆಂಗೆ ಎತ್ತೀರಿ?
ಹ್ಮ್
ಕೋರ್ಟು ಸಾಮಾನ್ಯವಾಗಿ ಆರ್ಡ್ರ್ ಕೊಡ್ಬೋದು, ಅವ್ರಿಗೆ ಮಾನವೀಯತೆ ದೃಷ್ಟಿ ಇದೆಯಾ ಇಲ್ವೋ ಗೊತ್ತಿಲ್ಲ ಕೋರ್ಟ್ಗೆ. ಈಗ ಅಲ್ಲಿ ಗೊತ್ತಿದ್ದು ಗೊತ್ತಿದ್ದು ಯಾಕೆ ಈ ಥರ ಮಾಡೋದು ಅನಾಹುತ?
ಹ್ಮ್ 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 ಹ್ಮ್
ಹೋರಾಟಗಳು ಜಾಸ್ತಿ ನಡೆದಿದೆ.
ಹ್ಮ್
ಇಷ್ಟರಲ್ಲೇ ಮೊನ್ನೆ ಹೋರಾಟದಿಂದನೂ ಅವ್ರು ಹೇಳಿದ್ದಾರೆ, ನಿಮಗೆ ಇದು ಕೊಟ್ಟೆ ಕೊಡ್ತೀವಿ, ಮತ್ತು ಕರ್ನಾಟಕ ರತ್ನನೂ ಇದು ಮಾಡಿದ್ದೀವಿ ಅಂತೇಳಿ ಪ್ರೋತ್ಸಾಹ ಮಾಡಿದ್ದಾರೆ.
ಯಾವ ರತ್ನನೂ ಬೇಡ, ಇರೋ ಜಾಗ ಒಂದು ಉಳಿಸ್ಕೊಡಿ ಅನ್ನೋಂಗೆ ಆಗ್ಬಿಟ್ಟಿದೆ.
ಜಾಗನೇ ಇಲ್ಲಲ್ಲ ಮೇಡಮ್, ಈಗ ಏನು ಇಲ್ಲದೆ ರಾತ್ರಿ ರಾತ್ರಿ ಎತ್ಬಿಟ್ಟಿದ್ದಾರೆ ಎಲ್ಲ.
ಹಾ,
ಏನು ಇಲ್ಲದೆ ಬರೀ ಮಣ್ಣು ಕೂಡ ಎತ್ತಿದ್ದಾರೆ, ಬೂದಿ ಕೂಡ ಎತ್ಬಿಟ್ಟಿದ್ದಾರೆ ಅವರು.
ಅಸ್ತಿನೂ ಇಲ್ಲ ಅಲ್ಲಿ.
ಅಸ್ಥಿನೂ ಇಲ್ಲ, ಏನೂ ಇಲ್ಲ. ಮತ್ತು ಯಾಕೆ ಇವರು ಏನು ಮಶಾಣನೂ ಬಿಡಲ್ಲ ಅಂತ ಕಾಣುತ್ತೆ ಗೌರ್ಮೆಂಟಿಂದ ಏನೂ ಇದು.
ಈ ಏನ್ ನಿರೀಕ್ಷೆ ಮಾಡ್ತಾ ಇದ್ದೀರಿ? ನಾನು ಹೇಳೋ ಪ್ರಕಾರ ಅಂದ್ರೆ ಈಗ ಆ ಜಾಗ ಬಿಟ್ಕೊಡಿ ಅನ್ನೋಕ್ಕೆಲ್ಲ ಅಸ್ತಿನೇ ಬಿಟ್ಟಿಲ್ಲ ಅವ್ರೀಗ. ಆ ಜಾಗ ಈಗ ಬರೀ ಜಾಗ ಆಗಿದೆ, ಮಣ್ಣು ಕಲ್ಲು ಇರುವಂತಹ ಜಾಗ. ಯಾಕಂದ್ರೆ ಅಸ್ಥಿ ಇಲ್ಲ ಇಲ್ಲಿ ಈಗ.
ಅದು ಗೋ
ಮೇಡಮ್, ನಾವು ಹೇಳೋದೇನಂತಂದರೆ ಇವಾಗ ಒಂದು ದೇವಸ್ಥಾನ ಕಟ್ಟಬೇಕು ಅಂತಂದರೆ ಪುನರ್ಜೀವನ ಮಾಡಬೇಕಂತ ಹೇಳಿದ್ರೆ ಎಲ್ಲ ಹೊಡೆದೇ ಅಲ್ವಾ, ಹೊಡೆದೇ ಎಲ್ಲ ಪಕ್ಕಕ್ಕೆ ತೆಗ್ದೇ ಅಲ್ವಾ ಅದನ್ನು ಪುನರ್ಜೀವನ ಮಾಡೋದು.
ಬಟ್ ಅಲ್ಲಿ ಅಸ್ಥಿನೇ ಬಿಟ್ಟಿಲ್ವಲ್ಲ,
ಇವಾಗ ಅದೇ ರೀತಿ ಇವಾಗ ಅದೇ ರೀತಿನೇ ಮಾಡೋಣ ಅಂತ ಮೇಡಮ್ ಮಾಡ್ತೀವಿ.
ಮತ್ತೆ ಅದೇ ಜಾಗ ಬೇಕು ಅಂತ
ಅದೇ
ಬೇಕು. ಯಾಕಂತಂದರೆ ಮೇಡಮ್, ನಮ್ಮ ಹಿಂದೂ ಸಂಸ್ಕೃತಿಲಿ, ನಮ್ಮ ಹಿಂದೂ ಇದರಲ್ಲಿ ನಿಮಗೂ ಗೊತ್ತಿರೇ ಗೊತ್ತಿರೋ ಮಟ್ಟಿಗೆ ಪ್ರತಿಯೊಬ್ಬರು ಯಾರೇ ಆದರೂ ಅಷ್ಟೇ ಮಣ್ಣು ಮಾಡಿದ ಜಾಗನೇ ನಾವು ಅದನ್ನು ಪೂಜಿಸೋದು, ಗುಡಿ ಅಂತ ನಾವು ಇದು ಮಾಡ್ಕೊಳ್ಳೋದು.
ಕನ್ಸಿಡರ್ ಮಾಡ್ತೀವಿ. ಹೌದು ಹೌದು ಹೌದು.
ಯಾವುದೇ ಇವಾಗ ನಾವು ಒಂದು ಹೊಲದಲ್ಲಿ ತೊಗೊಂಡೋಗಿ ನಮ್ಮ ಯಾರೋ ನಮ್ಮ ಹಿರಿಯರ್ನೋ ನಮ್ಮವ್ರನ್ನ ಯಾರನ್ನೋ ಹಾಕಿದ್ರು ಕೂಡ ಅಷ್ಟಾಗಲ ಜಾಗ ಬಿಟ್ಟು ನಾವು ಮಿಕ್ಕಿದ ಕೆಲಸಗಳನ್ನ ಮಾಡ್ತಾರೆ, ಎಲ್ಲ ಇದು ಮಾಡ್ತಾರೆ. ಅಂಥದ್ರಲ್ಲಿ ನಿಮಗೆ ದುಡ್ಡೇ ಮುಖ್ಯ ಆಗೋಯ್ತು. ಹಾಗಾದರೆ ಒಬ್ಬ ಮನುಷ್ಯನಿಗೆ ನಾವು ಕೇಳ್ತಾ ಇರೋದು ಎಷ್ಟು, ಒಂದು ಹತ್ತಡಿ ಜಾಗ ಬಿಟ್ಕೊಡಿ ಅಂತ, ಹೇ ನಿಮಗೆ ಪೂರ್ತಿ ಬಿಟ್ಕೊಡಿ ಅಂತ ನಾವು ಕೇಳ್ತಾ ಇಲ್ವಲ್ಲ. ನಿಮ್ಗೆ ಅಷ್ಟು ಆ ಥರ ಇದ್ದಿದ್ರೆ ನೀವು ಹಾಕುವಾಗ ಏನು ಮಾಡ್ತಾಯಿದ್ರಿ?
ಹ್ಮ್
ಹಾಕುವಾಗ ತಡಿಬೋದಾಗಿತ್ತಲ್ವ ನೀವು?
ಹ್ಮ್
ಹಾಕುವಾಗ ಕೇಳ್ಬೋದಾಗಿತ್ತು, ಇಲ್ಲಿ ಬೇಡಪ್ಪ ಇದು ನಮ್ಮ ಜಾಗ, ನಾವು ಇಲ್ಲಿದ್ದೀವಿ ಬೇಡ ಅಂತ ಹೇಳ್ಬೋದಾಗಿತ್ತಲ್ವ?
ಹ್ಮ್ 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 ಇಲ್ಲಿ ಈಗ ನನಗೆ ಒಂದು ನಿನ್ನೆಯಿಂದಲೂ ಕಾಡ್ತಾ ಇರೋ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಇಬ್ಬರಲ್ಲಿ ಯಾರಾದರೂ ಉತ್ತರ ಕೊಡಿ. ಅಭಿಮಾನಿಗಳು ನೀವು ಮಾತ್ರ ನಿನ್ನೆಯಿಂದಲೂ ಕಣ್ಣೀರು ಹಾಕ್ತಾ ಇದ್ದೀರಿ, ಹಬ್ಬನೂ ಮಾಡಿಲ್ಲ ಅಂತ ಕೇಳ್ತೀನಿ ನಾನು ಮನೆಗಳಲ್ಲಿ.
ಇಲ್ಲ ಮೇಡಮ್,
ಇಲ್ಲ, ಬಂದ್ಬಿಟ್ವಿ ಮೇಡಮ್,
ಆ
ಇಲ್ಲ.
ಹಬ್ಬ ಮಾಡಿಲ್ಲ ನಾವು.
ಯಾವ ಯಾವ ನಗು ಮುಖದಲ್ಲಿ ಹಬ್ಬ ಮಾಡೋಣ? ಆದ್ರೆ ಅವ್ರ ಫ್ಯಾಮಿಲಿ ಕಡೆಯಿಂದ ಈ ವಿಚಾರವಾಗಿ ಒಂದ್ ಚಕಾರನು ಕೇಳಲಿಲ್ಲ. ನನ್ಗಿದು ಸ್ವಲ್ಪ ಎಲ್ಲೋ ಅಸಮಾಧಾನ ಅನಿಸ್ತಾ ಇತ್ತು, ಪ್ರಶ್ನೆ ಬರ್ತಾ ಇತ್ತು.
ಫ್ಯಾಮಿಲಿಗೆ ಮೈಸೂರಲ್ಲಿ ಕೊಟ್ಬಿಟ್ಟಿದ್ದಾರೆ ಮೇಡಮ್, ಅವ್ರಿಗೆ ಸಾಕು ಅಂತ ಅವ್ರಿಗನ್ಸಿದೆ.
ಸಾಕು, ಯಾಕೆ ನೀವು ಅದಕ್ಕೆ ನೀವ್ ಯಾಕೆ ಅದಕ್ಕೆ ಒಪ್ಕೊಳ್ತಾ ಇಲ್ಲ ಅವ್ರ ಫ್ಯಾಮಿಲಿ ಹೇಳಿದಕ್ಕೆ?
ನಾವು ಒಪ್ಕೊಂತ ಇಲ್ಲ ಅಂದರೆ ಇಲ್ಲಿ ಮಣ್ಣು ಮಾಡಿ ತಗೊಂಡೋಗಿ ಅವರು ತ ಅಲ್ಲಿ ಪ ಪುನರ್ಜೀವನ ಹೆಂಗೆ ಕೊಡ್ತಾರೆ ಅವ್ರು ಹೇಳಿ? ಮಣ್ಣು ಅಲ್ಲೇ ಮಾಡಬೇಕಾಗಿತ್ತು, ಇವ್ರು ಕೊಡೋಂಗಿದ್ರೆ ಮೈಸೂರಲ್ಲೇ ಮಾಡ್ಬೋದಾಗಿತ್ತಲ್ಲ, ಇವ್ರು ಯಾಕೆ ಇಲ್ಲಿ ಮಾಡಿದ್ರು?
ಹ್ಮ್ ಹ್ಮ್
ಇವ್ರು ಮಾಡಲೇಬಾರ್ದಾಗಿತ್ತು ಇಲ್ಲಿ. ಈ ಥರ ಗಲಾಟೆ ಇದೆ, ಇದಿದೆ, ಗುದ್ದಾಟ ಇದೆ ಅಂದಮೇಲೆ ಯಾಕೆ ನೀವು ಇಲ್ಲಿ ಮಣ್ಣು ಮಾಡಿದ್ರಿ?
ಹಲೋ.
ಹ್ಮ್ ಹ್ಮ್
ನಮ್ಮ ಜಾಗ ಇದೆ ಬೇಡ, ಇದು ಜಾಗನೇ ಬೇಡ ಅಂತೇಳಿ ಬೇರೆ ಕಡೆ ಮಾಡ್ಬೋದಾಗಿತ್ತಲ್ಲ.
ಈಗ ಆಗ ಹೋಗಿದೆ, what next ಹಾಗಾದ್ರೆ?
ನೆಕ್ಸ್ಟ್ ನೆಕ್ಸ್ಟು ಅದೇ ಜಾಗದಲ್ಲಿ ಪುಣ್ಯಭೂಮಿ ಆಗ್ಬೇಕು ಮೇಡಮ್ ನಮಗೆ ಇದು.
ಹ್ಮ್ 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 ಹ್ಮ್.